Raibag ತಾಲೂಕಿನ ಹಾರೂಗೇರಿ ಪಟ್ಟಣದ ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ಶಿಕ್ಷಣ ಸಂಸ್ಥೆ ಕಾಳಿದಾಸ ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲೆಯ ಸಭಾಭವನದಲ್ಲಿ ತಾಲೂಕಾ ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ ರಾಯಬಾಗ್ ಹಾಗೂ ಸಿದ್ದೇಶ್ವರ ಸಂಯುಕ್ತ ಪದವಿ ಪೂರ್ವ ಹಾಗೂ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಇವುಗಳ ಸಂಯುಕ್ತಾಶ್ರಯದಲ್ಲಿ ಏಕ್ ಪೇಡ್ ಮಾ ಕೆ ನಾಮ್ ಅಭಿಯಾನ ಕಾರ್ಯಕ್ರಮವನ್ನು ಅತಿಥಿ ಮಾನ್ಯರು ಸಸಿಗೆ ನೀರು ಉಣಿಸುವ ಮೂಲಕ ಚಾಲನೆಯನ್ನ ನೀಡಿದ್ರು. ಮುಖ್ಯ ಅತಿಥಿಗಳಾಗಿ ರಾಯಬಾಗ್ ತಹಸೀಲ್ದಾರ ಸುರೇಶ್ ಮುಂಜೆ ಮಾತನಾಡಿ, ಹಿಂದೂ ಪರಂಪರೆಯಲ್ಲಿ ತಾಯಿಗೆ ಅತ್ಯಂತ ಮಹತ್ವದ ಸ್ಥಾನ ನೀಡಿದ ಭಾರತ ದೇಶ ಸಂಸ್ಕೃತಿ ಮತ್ತು ಸಂಸ್ಕಾರದ ಪ್ರತೀಕವಾಗಿದ್ದು, ಸಸಿ ಮನುಷ್ಯನ ಅವಿಭಾಜ್ಯ ಅಂಗವಾಗಿದೆ ಎಂದರು.
ಬೀಚಿಗಳ ಈ ಶುದ್ಧ ಸಾಗರವು ಬತ್ತಿ ಹೋಗುವ ಮುನ್ನ ಕಟ್ಟುವೆವು ನಾವು ಹೊಸ ನಾಡೊಂದನು, ರಸದ ಬೀಡೊಂದನು ಅಂತಕ್ಕಂಥ ಎಂ ಗೋಪಾಲಕೃಷ್ಣವರ ಕವಿಯ ವಾಣಿಯನ್ನು ನೆನೆಯುತ್ತಾ, ಅತ್ಯಂತ ಅರ್ಥಪೂರ್ಣವಾಗಿರತಕ್ಕಂಥ ಕಾರ್ಯಕ್ರಮ, ನಮ್ಮನ್ನು ನಾವು ಪ್ರಕೃತಿಯ ಮಡಿಲಿಗೆ ಅರ್ಪಿಸಿಕೊಳ್ತಕ್ಕಂಥ ಕಾರ್ಯಕ್ರಮದ ಉದ್ಘಾಟಕರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರು. ಇವತ್ತಿನ ಕಾರ್ಯಕ್ರಮ ಏಕ್ ಪೇಡ್ ಮಾ ಕೆ ನಾಮ್ ಅಂತಕ್ಕಂಥದ್ದು. ನಾವೆಲ್ಲರೂ ಕೂಡ ಈಗ ನೋಡ್ರಲ್ಲೇ ಪ್ರಶ್ನೆ ಕೇಳ್ತಾನೆ, ಆಮೇಲೆ ಹಂಗ ಬರೀ ಮಾತಾಡ್ಬಿಟ್ರಲ್ಲ ವಕೀಲರು, ಜಡ್ಜ್ ಸಾಹೇಬ್ರು. ನಾನು ನಿಮಗೆಲ್ಲ ಪ್ರಶ್ನೆ ಕೇಳ್ಬೇಕಾಗತ್ತೆ ಮತ್ತೆ ಆಮೇಲೆ ಲಕ್ಷ ಇಟ್ಟು ಕೇಳ್ರಿ. ಏಕ್ ಪೇಡ್ ಮಾ ಕೆ ನಾಮ್ ಅಂದ್ರೆ ನಾವು ಯಾರನ್ನೆಲ್ಲ ತಾಯಿ ಅಂತ ನಾವು ಕರಿತೀವಿ ಅಂತಕ್ಕಂಥದ್ದು ನಾವು ಮೊದಲು ಯೋಚನೆ ಮಾಡ್ಬೇಕು. ನಾವು ಯಾರಿಗೆಲ್ಲ ತಾಯಿ ಅಂತೀವಿ? ನಮ್ಮ ತಾಯಿಯನ್ನ ತಾಯಿ ಅಂತೀವಿ. ನಮ್ಮ ಭಾರತ ರಾಷ್ಟ್ರವನ್ನ ಭಾರತ ಮಾತೆಯನ್ನ ತಾಯಿ ಅಂತೀವಿ. ಮತ್ತು ಪ್ರಕೃತಿಯನ್ನ ನಾವೇನಂತೀವಿ? ಏನಂತೀವಿ? ಪ್ರಕೃತಿ ಮಾತೆ ಅಂತೀವಿ, ಪ್ರಕೃತಿ ತಂದೆ ಅಂತೀವಿ ನಾವು. ನಮ್ಮ ಹಿಂದೂ ಪರಂಪರೆಯಲ್ಲಿ ತಾಯಿಗೆ ಅತ್ಯಂತ ಸರ್ವಶ್ರೇಷ್ಠವಾಗಿರತಕ್ಕಂಥ ಸ್ಥಾನದ ಇದ್ರನ ನಾವಿರ್ತೀವಿ. ಪ್ರಕೃತಿ ಇಲ್ಲ ಅಂದ್ರೆ ನಾವಿರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ಆಡಳಿತ, ವಕೀಲರ ಸಂಘ ಇವತ್ತು ಈ ಕಾರ್ಯಕ್ರಮದಡಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಸಸಿಗಳನ್ನು ನೆಡುವಂತೆ ಪ್ರೇರೇಪಿಸುವ ಜೊತೆಗೆ ಅವರಲ್ಲಿ ಪ್ರಕೃತಿ ಪ್ರೇಮವನ್ನು. ಆತ್ಮೀಯರೇ, ಈ ಸಸಿ ಕೇವಲ ನಮ್ಗೆ ನೆರಳನ್ನು ಕೊಡಂಗಿಲ್ಲ, ಕೇವಲ ಆಹಾರವನ್ನು ಕೊಡಂಗಿಲ್ಲ, ಕೇವಲ ಶುದ್ಧವಾಗಿರ್ತಕ್ಕಂಥ ಗಾಳಿಯನ್ನು ಕೊಡಂಗಿಲ್ಲ, ಇದು ಕೇವಲ ನಮಗೆ ಆಸರೆಯನ್ನು ಕೊಡಂಗಿಲ್ಲ, ಇದು ಮನುಷ್ಯನ ಅವಿಭಾಜ್ಯ ಅಂಗ ಸಸಿ ಅಂತಕ್ಕಂಥದ್ದು. ಇಲ್ಲಿ ಕೇಳೆಲ್ಲರೂ ಪ್ಲೀಸ್.
ಸಸ್ಯನ ಎಲ್ಲರೂ ನೆಟ್ಟು ಮಗುವಿನಂತೆ ಪೋಷಿಸಬೇಕು ಎಂದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಸಂಜೀವ್ ಬ್ಯಾಕುಡೆ, KNN Kannada, Raibag.